7ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪೂರಕ ಓದುವಿನಲ್ಲಿರುವಂತಹ ಪಾಠ GelatigonduPatra, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಹಾಗೆ ಪತ್ರವನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಪತ್ರವನ್ನು ಯಾರು ಯಾರಿಗೆ ಬರೆದಿದ್ದಾರೆ? ಈ ಪತ್ರವನ್ನು ಸರಳ ತನ್ನ ಗೆಳತಿ ಸಹನಾಳಿಗೆ ಬರೆದಿದ್ದಾಳೆ. ಜಲಪಾತಕ್ಕೆ ಇರುವ ವಿವಿಧ ಹೆಸರುಗಳಾವವು? ಜಲಪಾತವನ್ನು ದಬದಬೆ, ತಡಸಲು ಇತ್ಯಾದಿ ಹೆಸರುಗಳಿಂದ ಕರೆಯಲಾಗುತ್ತದೆ. ಗೋಕಾಕ್ ಜಲಪಾತ ಏನೆಂದು ಪ್ರಸಿದ್ಧವಾಗಿದೆ? ಗೋಕಾಕ್ ಜಲಪಾತವು ಕರ್ನಾಟಕದ ನಯಾಗರ ಎಂದು ಪ್ರಸಿದ್ಧವಾಗಿದೆ. ನಿಮ್ಗೆ ಗೊತ್ತಿರಬೇಕು, ನಯಾಗರ ಜಲಪಾತ ವಿಶ್ವವಿಖ್ಯಾತವಾದದ್ದು. ಆದ್ದರಿಂದ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಅಂತ ಕರೀತಾರೆ. ಕೊಡಚಿನಮಲ್ಕಿ ಜಲಪಾತಕ್ಕೆ ಇರುವ ಇನ್ನೊಂದು ಹೆಸರೇನು? ಗೊಡಚಿನಮಲ್ಕಿ ಜಲಪಾತಕ್ಕೆ ಇರುವ ಇನ್ನೊಂದು ಹೆಸರು ಮಾರ್ಕಂಡೇಯ ಜಲಪಾತ. ನೋಡಿ, ಗೊಡಚಿನಮಲ್ಕಿ ಜಲಪಾತವನ್ನು ಮಾರ್ಕಂಡೇಯ ಜಲಪಾತ ಅಂತ ಕೂಡ ಕರೀತಾರೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ವಜ್ರಪೋಹ ಜಲಪಾತ ಯಾವ ನದಿಯಿಂದ ಉಂಟಾಗಿದೆ?
ವಜ್ರಪೋಹ ಜಲಪಾತವು ಮಹಾದಾಯಿಯಿಂದ ಉಂಟಾಗಿದೆ.
ಗೊಡಚಿನಮಲ್ಕಿ ಜಲಪಾತಕ್ಕೆ ಮಾರ್ಕಂಡೇಯ ಜಲಪಾತವೆಂದು ಏಕೆ ಹೆಸರು ಬಂತು? ಗೊಡಚಿನಮಲ್ಕಿ ಜಲಪಾತವು ಮಾರ್ಕಂಡೇಯ ನದಿಯಿಂದ ಉಂಟಾಗಿದ್ದರಿಂದ ಮಾರ್ಕಂಡೇಯ ಜಲಪಾತವೆಂದು ಹೆಸರಾಗಿದೆ. ಮಹದಾಯಿ ನದಿ ನೋಡುವುದಕ್ಕೆ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ ಹೇಗೆ? ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತದೆ ಮಹಾದಾಯಿ ನದಿ ಹೇಗೆ ಅಂತ ಕೇಳಿದ್ದಾರೆ. ಮಹದಾಯಿ ನದಿಯು ಪಶ್ಚಿಮ ಘಟ್ಟದ ದಟ್ಟ ಹಸಿರಿನ ನಡುವೆ ಸಾಗಿ ಬರುವಾಗ 200 ಅಡಿಗಳ ಆಳಕ್ಕೆ ಧುಮುಕಿ ಪ್ರತಿಯೊಂದು ಹನಿಯ ಮೇಲೆ ಸೂರ್ಯನ ಕಿರಣಗಳು ಬಿದ್ದು ವಜ್ರದಂತೆ ಹೊಳೆಯುತ್ತವೆ. ಹೀಗೆ ಇದು ನೋಡುಗರ ಕಣ್ಣಿಗೆ ಹಬ್ಬವಾಗಿದೆ. ನೋಡಿ, ಆ ನದಿ ಅಷ್ಟೊಂದು 200 ಅಡಿಗಳ ಆಳಕ್ಕೆ ಮೇಲಿನಿಂದ ಧುಮುಕ್ತದೆ. ಹಾಗೆ ಧುಮುಕುವಾಗ ಆ ಧುಮುಕಿದ ರಭಸಕ್ಕೆ ನೀರಿನ ಹನಿಗಳು ಚೆಲ್ಲಾಪಿಲ್ಲಿ ಆಗ್ತವೆ. ಆ ನೀರಿನ ಹನಿಗಳಲ್ಲಿ ಸೂರ್ಯನ ಕಿರಣಗಳು ಬಿದ್ದು ವಜ್ರದಂತೆ ಹೊಳೆಯುತ್ತವೆ. ಹೇಗೆ ಕಾಮನ ಬಿಲ್ಲು ಹೊಳೆಯುತ್ತದಲ್ಲ, ಬಣ್ಣ ಬಣ್ಣವಾಗಿ ಕಾಣ್ತದಲ್ಲ, ಆ ರೀತಿ ಇದು ಒಂಥರ ಸೂರ್ಯನ ಕಿರಣಗಳಿಂದ ವಕ್ರೀಭವನ ಹೊಂದಿ ವಜ್ರದಂತೆ ಹೊಳೆಯುತ್ತದೆ. ಹೀಗೆ ಇದು ನೋಡುಗರ ಕಣ್ಣಿಗೆ ಹಬ್ಬವಾಗಿದೆ. ನೋಡಿ, ನೀವು ಪ್ರವಾಸ ಕೈಗೊಂಡ ಸ್ಥಳಗಳ ಮಹತ್ವ ಹಾಗೂ ನಿಮಗಾದ ಅನುಭವಗಳನ್ನು ಕುರಿತು ಗೆಳತಿಗೊಂದು ಪತ್ರ ಬರೆಯಿರಿ. ಮೇಲೆ ನೀವು ತಾರೀಖನ್ನು ಹಾಕಬೇಕು, ದಿನಾಂಕವನ್ನು ತಪ್ಪದೇ ಬರೀಬೇಕು. ಇಲ್ಲಿ 23ನೇ ಜನವರಿ 2021 ಅಂತ ಹಾಕಿದ್ದೀನಿ. ಇವರಿಂದ ಯಾರು ಪತ್ರ ಬರೀತಾ ಇದ್ದಾರೆ ಅದನ್ನು ತಪ್ಪದೆ ಬರೀಬೇಕು. ಇವೆಲ್ಲ ಪಾಯಿಂಟ್ಸ್ಗಳನ್ನು ಪರೀಕ್ಷೆಯಲ್ಲಿ ನಿಮಗೆ ನೋಡಿ ಅಂಕಗಳನ್ನು ನೀಡ್ತಾರೆ. ನೀವು ದಿನಾಂಕವನ್ನು ಮರೆಯುವ ಹಾಗಿಲ್ಲ, ಯಾರಿಂದ ಯಾರಿಗೆ ಅದನ್ನು ನೀವು ಬರಿಬೇಕು. ಇವರಿಂದ ಇಲ್ಲಿ ಒಂದು ಹಾಗೆ ಹೆಸರು ಬರೆದಿದ್ದೀನಿ, ಶ್ರೇಯಾ ಕೆ, 7ನೇ ತರಗತಿ, ರೋಟರಿ ಸ್ಕೂಲ್, ಹುಬ್ಬಳ್ಳಿ. ಆತ್ಮೀಯ ಗೆಳತಿ ಶೋಭಾಳಿಗೆ ವಂದನೆಗಳು. ನೀವು ಯಾವ ರೀತಿ ಸಂಬೋಧನೆ ಮಾಡ್ತೀರಾ? ಪ್ರೀತಿಯ ಗೆಳತಿ, ಆತ್ಮೀಯ ಗೆಳತಿ, ನಲ್ಮೆಯ ಗೆಳತಿ, ಈ ರೀತಿ ನೀವು ಸಂಬೋಧನೆ ಮಾಡಬೇಕು, ಯೋಗ್ಯ ಸಂಬೋಧನೆಯನ್ನು ಮಾಡಬೇಕು. ಆತ್ಮೀಯ ಗೆಳತಿ ಶೋಭಾಳಿಗೆ ವಂದನೆಗಳು. ನಾನು ಇಲ್ಲಿ ಆರೋಗ್ಯದಿಂದ ಇದ್ದು ನನ್ನ ಅಭ್ಯಾಸ ಚೆನ್ನಾಗಿ ನಡೆದಿದೆ. ನಿನ್ನ ಆರೋಗ್ಯ ಮತ್ತು ಅಭ್ಯಾಸದ ಕುರಿತು ಆಗಾಗ್ಗೆ ಪತ್ರವನ್ನು ಬರೆಯುತ್ತಾ ಇರು. ಹೋದ ವಾರ ರಜೆಯಲ್ಲಿ ನನ್ನ ತಂದೆ ತಾಯಿಯೊಂದಿಗೆ ನಾನು ಬಂಕಾಪುರ ನೋಡಲು ಹೋಗಿದ್ದನ್ನು ಇಲ್ಲಿ ಬರೆಯುತ್ತಿರುವೆ. ಅಂದರೆ ಮೊದಲು ನೀವು ನಿಮ್ಮ ಯೂಸ್ವಲಿ ಏನು ಬರೀಬೇಕು ವಿದ್ಯಾರ್ಥಿಗಳು ಅಂದರೆ ನಿಮ್ಮ ಆರೋಗ್ಯ ಮತ್ತು ಅಭ್ಯಾಸದ ಬಗ್ಗೆ ಬರೆಯಬೇಕು. ಮತ್ತು ಎದುರಿಗಿರುವ ನಿಮ್ಮ ದೂರದಲ್ಲಿರುವಂಥ ನಿಮ್ಮ ಗೆಳತಿಗೂ ಅಥವಾ ಗೆಳೆಯನಿಗೂ ಕೂಡ ಅದೇ ವಿಚಾರವಾಗಿ ಸಾಮಾನ್ಯವಾಗಿ ಕೇಳಬೇಕು, ಆರೋಗ್ಯ ಅಭ್ಯಾಸ ಹೇಗಿದೆ ಅಂತ. ಮತ್ತು ಇಲ್ಲಿ ಏನು ಕೊಟ್ಟಿದ್ದಾರೆ, ಪ್ರವಾಸದ ಬಗ್ಗೆ ಒಂದು ಅನುಭವವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆದ ಕಾರಣ ನೀವು ಒಂದು ನಿಜವಾಗಿ ಹೋಗಿದ್ದಾಗಿರ್ಬೋದು ಅಥವಾ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಇಲ್ಲಿ ಬರೀಬೇಕಾಗ್ತದೆ. ಇಲ್ಲಿ ಈ ಗೆಳತಿ ಏನು ಹೇಳ್ತಾಳೆ ಗೆಳತಿಗೆ ಅಂದರೆ, ನನ್ನ ತಂದೆ ತಾಯಿಯೊಂದಿಗೆ ನಾನು ಬಂಕಾಪುರ ನೋಡಲು ಹೋಗಿದ್ದನ್ನು ಇಲ್ಲಿ ಬರೆಯುತ್ತಿರುವೆ ಅಂತ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ನೋಡಿ. ಬಂಕಾಪುರವು ಹುಬ್ಬಳ್ಳಿಯಿಂದ ಸುಮಾರು 55 ಕಿಲೋಮೀಟರ್ ದೂರವಿದೆ. ನಾವು ಮುಂಜಾನೆ 9ಕ್ಕೆ ಮನೆಯನ್ನು ಬಿಟ್ಟು 11 ಗಂಟೆಗೆ ಅಲ್ಲಿ ತಲುಪಿದೆವು. ಅಲ್ಲಿ ಸುಂದರವಾದ ದುರ್ಗಾದೇವಿಯ ದೇವಸ್ಥಾನವಿದ್ದು ಅದನ್ನು ಮೊದಲು ನೋಡಿದೆವು. ನಂತರ ತೋಟದಲ್ಲಿ ನಡೆಯುತ್ತಾ 60 ಕಂಬಗಳ ನಗರೇಶ್ವರ ದೇವಾಲಯಕ್ಕೆ ಹೋದೆವು. ಅದು ಚಾಲುಕ್ಯ ಶೈಲಿಯ ಅತ್ಯಂತ ಸುಂದರವಾದ ಕಟ್ಟಡವಾಗಿದೆ. ಅದನ್ನು ನೋಡಿಕೊಂಡು ಮರಳಿ ಬರುವಾಗ ಸಂಜೆ ಸುಂದರ ನವಿಲುಗಳಿರುವ ಪಕ್ಷಿಧಾಮವನ್ನು ನೋಡಿದೆವು. ಇದು ವಿವರಣೆ ಭಾಗ. ಇಲ್ಲಿ ನೀವು ನಿಮ್ಮ ಸಮಯಾವಕಾಶಕ್ಕೆ ತಕ್ಕಂತೆ ಮತ್ತು ಅಂಕಗಳನ್ನು ನೋಡಿಕೊಂಡು ಬರೆಯಬೇಕಾಗ್ತದೆ. ಜಾಸ್ತಿ ಅಂಕ ಇತ್ತು, ನಿಮಗೆ ಸಮಯಾವಕಾಶ ಜಾಸ್ತಿ ಇತ್ತಂದರೆ ವಿವರಣೆಯನ್ನು ಜಾಸ್ತಿ ಬರೀಬೇಕು. ನಿಮ್ಮ ಕೊನೆಯ ಭಾಗ ಇದು ಪತ್ರದ. ನಿಮ್ಮ ತಂದೆ ತಾಯಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು. ಅಂದರೆ ಯೂಸ್ವಲಿ ಕ್ಷೇಮವನ್ನು ಕೇಳುವುದು ಇದು. ಈ ಕಡೆ ಬಂದಾಗ ತಪ್ಪದೆ ನನ್ನ ಮನೆಗೆ ಬಾ. ಇವರಿಗೆ ಯಾರಿಗೆ ಅಂತ ನೀವು ಬರೀಬೇಕು. ಇಲ್ಲಿ ಒಂದು ಉದಾಹರಣೆ ಬರೆದಿದ್ದೀನಿ ಕಾಲ್ಪನಿಕವಾಗಿ. ಕುಮಾರಿ ಶೋಭಾ ಎಸ್, 7ನೇ ತರಗತಿ, ಹಿರಿಯ ಪ್ರಾಥಮಿಕ ಶಾಲೆ, ವಿಜಯಪುರ. ಇದನ್ನು ನೀವು ವಿಳಾಸವನ್ನು ತಪ್ಪದೇ ಬರೀಬೇಕು. ವಿಳಾಸ ಇಲ್ಲದಿದ್ದರೆ ಪತ್ರ ಹೇಗೆ ಹೋಗ್ತದೆ ಅಲ್ವಾ? ಆದ ಕಾರಣ ವಿಳಾಸವನ್ನು ತಪ್ಪದೇ ಬರೀಬೇಕು. ಇವು ಪತ್ರದ ಇದು.
ಇಲ್ಲಿಗೆ ಈ ಪಾಠ ಮುಕ್ತಾಯವಾಯಿತು. ನಾವು ಮಾಡುವ ಪಾಠಗಳನ್ನು ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆ.